ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮೊದಲನೇದಾಗಿ ಎಲ್ಲರ ಹತ್ರ ಕ್ಷಮೆ ಕೇಳ್ತೀನಿ ನಾನು. ಯಾಕಂತಂದರೆ ಒಂದೂವರೆ ತಿಂಗಳ ಹಿಂದೆ ನಾನು ಒಂದು ವ್ರತದ ವೀಡಿಯೋ ಮಾಡಿದಾಗ ಕೆಲವೊಂದನ್ನು ವೀಡಿಯೋನಲ್ಲಿ ಹೇಳಿದ್ದೆ ನಾನು, ಪ್ರೊಸೀಜರ್ನ ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು. ಕೆಲವೊಂದು ಕೆಲವೊಬ್ಬರು ಕಮೆಂಟ್ ಮೂಲಕ ಕೇಳಿರುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದೆ ನಾನು. ಕೆಲವೊಂದು ಕಾರಣಾಂತರಗಳಿಂದ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ಟು ಬಿ ಫ್ರ್ಯಾಂಕ್, ಇವಾಗಲೂ ಅಷ್ಟೇ ನನಗೆ ವೀಡಿಯೋ ಮಾಡುವಂತಹ ನನಗೆ ಮನಸ್ಸಿರಲಿಲ್ಲ. ನಾನೇ ಅಂದ್ಕೊಂಡಿದ್ದೆ ಏನೇ ಆಯಿತು ಅಂತಂದರೂ ಜೀವನದಲ್ಲಿ ಸ್ಟಾರ್ಟಪ್ ಆಗಬೇಕು ಅಂತ ಅಂದ್ಬಿಟ್ಟು ಅದನ್ನು ಜಾನ್ವರಿ ಫಸ್ಟಿಂದ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೆ. ಹೀಗೆ ನಿನ್ನೆ ಒಂದು ರಾಯರಿಗೆ ಹೂವು ಪೋಣಿಸ್ತಾ ಇದ್ದೆ ನಾನು. ಅಂದರೆ ಗುರುವಾರಕ್ಕೆ ಪೂಜೆ ಮಾಡಲಿಕ್ಕೆ ಹೂವು ಪೋಣಿಸ್ತಿರ್ಬೇಕಾದ್ರೆ ನನಗೊಂದು ಇನ್ಸ್ಟಾಗ್ರಾಮ್ ಸಾರಿ ವಾಟ್ಸಪ್ಪಲ್ಲಿ ನನಗೊಂದು ಯೂಟ್ಯೂಬ್ ಲಿಂಕ್ ಬಂತು. ಸರಿ ಅಂತ ಅಂದ್ಬಿಟ್ಟು ನಾನು ಓಪನ್ ಮಾಡಿ ನೋಡಿದೆ. ಫಸ್ಟ್ ಆಫ್ ಆಲ್ ನಾನು ಅವ್ರ ವೀಡಿಯೋನ ನಾನು ನೋಡೋದು ಇಲ್ಲ, ಮತ್ತು ಇನ್ನೊಂದು ಏನಂತಂದರೆ ಅವರು ಹೇಳೋವಂಥ ಒಂದು ರೂಲ್ಸ್ಗಳನ್ನ ನಾನು ಫಾಲೋನೂ ಮಾಡಲ ಮಾಡೋದಿಲ್ಲ. ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ನೋಡ್ತೀನಿ, ಕೆಲವೊಂದು ಗೊತ್ತಿಲ್ಲದೆ ಇರೋದನ್ನು ಒಳ್ಳೆಯದನ್ನು ಯಾರಾದರೂ ಹೇಳ್ತಾರೆ ಅಂತಂದರೆ ಅದನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರೋದು ಉಂಟು, ಇಲ್ಲ ಅಂತ ನಾನು ಹೇಳಲ್ಲ. ಸ್ಟಾರ್ಟಿಂಗಲ್ಲೇ ನನಗೆ ಏನು ಅಂತಂದರೆ ಇಂಥವ್ರ ವೀಡಿಯೋ ಏನಕ್ಕೆ ನೋಡಲ್ಲ ಅಂತಂದರೆ ನಾನು ಸ್ಟಾರ್ಟಿಂಗಲ್ಲೇ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಿಮ್ಮ ಪರಿಹಾರ ಏನೋ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ ಅಂತ ಅಂದ್ಬಿಟ್ಟು ಮಾಟ ಮಂತ್ರದ ಪೋಸ್ಟ್ಗಳನ್ನ ಹಾಕ್ಕೊಂಡಿರ್ತಾರೆ. ಸೊ ಅಂಥವ್ರ ವೀಡಿಯೋಗಳನ್ನ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ನಾನು ನೋಡೋದಿಲ್ಲ. ಈವನ್ ನನಗೂ ಕೂಡ ಎಷ್ಟೋ ಒಂದು ಮೆಸೇಜ್ಗಳು ಬರ್ತಾ ಇರ್ತವೆ ಇನ್ಸ್ಟಾಗ್ರಾಮ್ನಲ್ಲಿ, ಪ್ರಮೋಷನ್ ಮಾಡ್ತೀರಾ ನಮ್ಮ ಒಂದು ಇದನ್ನು ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ನಾನು ಮಾಡಲ್ಲ. ಈ ಹಿಂದೆನೂ ಕೂಡ ನಾನು ಹೇಳಿದ್ದೀನಿ, ಇವ ಈ ಥರ ಒಂದು ಕೆಲಸಗಳನ್ನ ನಾನು ಮಾಡಲ್ಲ ಅಂತ ಅಂದ್ಬಿಟ್ಟು. ಇನ್ನು ಮುಂದಕ್ಕೂ ಸಹ ಹೇಳ್ತೀನಿ ನಾನು, ಈ ಥರ ಒಂದು ಕೆಲಸಗಳನ್ನ ನಾಡ ನಾನು ಮಾಡಲ್ಲ ಅಂತ ಅಂದ್ಬಿಟ್ಟು. ಸೊ ಆ ಒಂದು ವೀಡಿಯೋನ ನಾನು ಒಂದು ಮೂರು ನಿಮಿಷ, ಆ ಒಂದು ವೀಡಿಯೋ ಒಂದು ಹತ್ತು ನಿಮಿಷ ಇತ್ತು ಅಂತಂದರೆ ಆ ಒಂದು ಮೂರು ನಿಮಿಷ ಆ ಒಂದು ಮಾಟ ಮಂತ್ರದ ಪೋಸ್ಟ್ಗಳನ್ನೇ ತೋರಿಸ್ತಾ ಇರ್ತಾರೆ. ನಿಮ್ಮ ಸಮಸ್ಯೆ ಏನೇ ಇರಲಿ ಶತ ಪರಿಹಾರ ಶತಸಿದ್ಧ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಇದರಿಂದ ಎಷ್ಟು ಮನೆಗಳು ಹಾಳಾಗಿ ಹೋಗ್ಬಿಟ್ಟಿದ್ಯೋ ಅನ್ನೋದು ಖಂಡಿತವಾಗ್ಲೂ ನನಗಂತೂ ಗೊತ್ತಿಲ್ಲ. ಬಟ್ ಇವತ್ತು ನಾನು ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ಅದನ್ನು ನಾನು ಓಡಿಸ್ಬಿಟ್ಟು ಆ ವಿಡಿಯೋ ನೋಡಿದೆ, ಖಂಡಿತವಾಗ್ಲೂ ಹೇಳ್ತೀನಿ. ಬಟ್ ಯಾವುದೇ ವಿಡಿಯೋನೇ ಆಗಲಿ ನಾನು ನನ್ನ ರಾಯರು ಸತ್ಯವಾಗ್ಲೂ ಹೇಳ್ತೀನಿ ಕೇಳಿ, ರಾಯರು ಮುಂದೆ ನಿಂತ್ಕೊಂಡು ಇವರ ಒಂದು ವೀಡಿಯೋಗಳನ್ನ ನಾನು ನೋಡ್ಲಿಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ಇವ್ರು ಮಾತಿತ್ತು ಅಂತಂದರೆ ಬ ಇನ್ನೊಬ್ರಿಗೆ ಶಾಪ ಹಾಕೋದು, ಇನ್ನೊಬ್ರಿಗೆ ಇದು ಮಾಡೋದು, ಇದೇ ಥರನೇ ಮಾಡ್ತಾ ಇರ್ತಾರೆ ಹೊರ್ತು ಬೇರೆ ಏನೂ ಇರಲ್ಲ. ಫಸ್ಟ್ ಆಫ್ ಆಲ್ ಬರೋದೇ ವೀಡಿಯೋ ಸ್ಟಾರ್ಟಿಂಗಲ್ಲಿ ಮನೆ ಹಾಳು ಮಾಡುವಂತಹ ಕೆಲಸ. ಇನ್ನು ನೆಕ್ಸ್ಟ್ ಬರೋದು ಏನು ಅಂತಂದರೆ ಅವ್ರ ಮನೆ ಹಾಳಾಗೋಗ್ಲಿ, ಇವ್ರ ಮನೆ ಹಾಳಾಗೋಗ್ಲಿ, ಅವ್ರು ಹಾಳಾಗೋಗ್ಲಿ, ಅವ್ರು ಹೇಳ್ಕೊಟ್ಟವ್ರು ಹಾಳಾಗೋಗ್ಲಿ, ಇವ್ರು ಹಾಳಾಗೋಗ್ಲಿ, ಇದನ್ನೇ ಹೇಳ್ತಾ ಇರ್ತಾರೆ. ಸೊ ಈ ಥರದ್ದೆಲ್ಲ ಒಂದು ಕೇಳಿ ನಾವು ಇದು ಮಾಡ್ಕೊಳ್ಳೋದಕ್ಕಿಂತ ನಾವು ಸುಮ್ಮನೆ ಇದ್ಬಿಡೋದು ಒಳ್ಳೆಯದು ಅಂತ ಅನ್ನೋದು. ನಾಯಿ ಬೊಗಳ್ಕೊಂಡ್ರೆ ಬೊಗಳ್ಕೊಳ್ಳುತ್ತೆ, ದೇವಲೋಕ ಹಾಳಾಗಲ್ಲ ಅನ್ನೋದೊಂದು ಗಾದೆ ಇದೆ ಅಲ್ವಾ, ಅದೇ ಥರನೇ ಇದು ಈ ಥರ ಒಂದು ನಾಯಿಗಳು ಇರ್ತಾರೆ, ಬೊಗಳ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಬಿಟ್ಬಿಡಬೇಕು ಅಂತ ಅಂದ್ಬಿಟ್ಟು ನಾನು ವೀಡಿಯೋಗಳನ್ನ ನೋಡಲ್ಲ. ಯಾರೋ ಒಬ್ಬರು ಸೆಂಡ್ ಮಾಡಿದ್ರು ನೋಡಿ ಅಂತ ಹೇಳಿದ್ರು, ಸೊ ಆ ಇದಕ್ಕೋಸ್ಕರ ನಾನು ನೋಡಿದೆ ಅಷ್ಟೇನೆ. ಬಟ್ ರಾಯರು ಸತ್ಯವಾಗ್ಲೂ ಇವ್ರ ಒಂದು ವೀಡಿಯೋಗಳನ್ನ ನಾನು ಸುಮ್ಮನೆ ಕೂತಿದ್ರು ಸಹ ಟೈಮ್ ಪಾಸ್ ಆಗಲಿಲ್ಲ ಅಂತಂದರೂ ಸಹ ನಾನು ನೋಡ್ಲಿಕ್ಕೆ ಹೋಗೋದಿಲ್ಲ ನಾನು. ಮತ್ತು ಇನ್ನೂ ಒಂದು ಏನು ಅಂತಂದರೆ, ನನಗೆ ಕೆಲವೊಬ್ಬರು ಇನ್ಸ್ಟಾಗ್ರಾಮ್ನಲ್ಲಿ ಪ್ರಶ್ನೆನ ಕೇಳಿದ್ರಿ. ಯಾಕೆ ಅಂತಂದರೆ ನಾನು ವ್ರತದ ವೀಡಿಯೋನ ನಾನು ಮಾಡಿ ಹಾಕಿದಾಗ ದೇವ್ರ ಮನೆ ಬಗ್ಗೆ ನನಗೊಂದು ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ರಿ. ರಾಯರನ್ನು ನೀವು ಅಂದರೆ ಬೇರೆ ಇಟ್ಟು ಎಲ್ಲ ದೇವ್ರುಗಳ ಜೊತೆ ಇಟ್ಟು ಪೂಜೆ ಮಾಡಬಾರ್ದು, ಮತ್ತು ನೀವು ರಾಯರಿಗೆ ಅಂತಲೇ ಸಪ್ರೇಟ್ ದೇವ್ರ ಮನೆ ಮಾಡಿಸಿದ್ದೀರಲ್ಲ, ಇದನ್ನೆಲ್ಲಾದರೂ ಕೇಳಿ ನೀವು ಮಾಡಿಸ್ಕೊಂಡ್ರಾ, ಇಲ್ಲ ಅಂತಂದರೆ ನೀವೇ ಮನ್ಸಿಗೆ ಬಂತು ಅಂತ ಅಂದ್ಬಿಟ್ಟು ಮಾಡಿಸ್ಕೊಂಡ್ರಾ, ದೇವ್ರ ಮನೆ ಬಗ್ಗೆ ಹೇಳಿ ರಾಯರಿಗೆ ಅಂತಲೇ ಸಪ್ರೇಟ್ ಮಾಡಿಸ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು ಕೆಲವೊಬ್ಬರು ಇನ್ ಇನ್ಸ್ಟಾಗ್ರಾಮಲ್ಲಿ ಇನ್ಬಾಕ್ಸ್ ಮಾಡಿದರು. ಆ ಇದ್ರದನ್ನು ನಾನು ನಿಜವಾಗ್ಲೂ ನಾನು ಅವತ್ತೇ ನಾನು ಅವತ್ತಿಂದ ಇವತ್ತಿನವರೆಗೂ ಹೇಳ್ತೀನಿ ಕೇಳಿ, ನಾನು ಯಾರೋ ಒಂದು ಕ್ವಶನ್ಗೂ ನಾನು ರಿಪ್ಲೈ ಮಾಡಲಿಲ್ಲ, ಯಾರೋ ಒಂದು ಮೆಸೇಜ್ಗೂ ನಾನು ರಿಪ್ಲೈ ಮಾಡಿಲ್ಲ. ಯಾಕಂತಂದರೆ ಕೆಲವೊಂದು ಘಟನೆಗಳು ನಮ್ಮ ಜೀವನದಲ್ಲಿ ನಡೆದಾಗ ನಮ್ಮನ್ನು ಕುಗ್ಗಿಸ್ಬಿಡುತ್ತೆ. ಇವತ್ತಿಗೂ ಸಹ ನಾನು ಹೇಳ್ತೀನಲ್ವ, ಇವತ್ತು ನಾವು ಎಷ್ಟು ಕುಗ್ಗಿದ್ದೀವಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಅದನ್ನು ನಾವು ಹೇಳ್ಕೊಳ್ಳಿಕ್ಕೆ ಕೆಲವೊಂದು ಇದರಲ್ಲಿ ನಮಗೆ ಸಾಧ್ಯನೂ ಇರಲ್ಲ, ಅದೊಂದು ಹೇಳ್ಕೊಳ್ಳಿಕ್ಕೆ ಆಗದೇ ಇರೋ ಅಂತಹ ಒಂದು ನೋವಾಗಿರುತ್ತೆ ನಮಗೆ. ಸೊ ಆ ಇದರಿಂದ ಕೆಲವೊಂದು ಅವತ್ತಿನಿಂದ ಇವತ್ತಿನವರೆಗೂ ನಾನು ಯಾವ ಮೆಸೇಜ್ಗೂ ರಿಪ್ಲೈ ಮಾಡಿರಲಿಲ್ಲ, ಯಾವ ಒಂದು ಕಮೆಂಟ್ಸ್ಗಳಿಗೂ ನಾನು ರಿಪ್ಲೈ ಮಾಡಿರಲಿಲ್ಲ. ಈಗಲೂ ಕೇಳ್ತಾ ಇದ್ದೀರಾ ಜನಗಳು ನನ್ನ ಹತ್ರ, ದೇವ್ರ ಮನೆ ಏನಕ್ಕೆ ಮಾಡಿಸಿದ್ದೀರಾ ಸಪ್ರೇಟಾಗಿ, ಅದು ನಿಜಾನ? ಹಾಗೆ ಕೆಲವೊಬ್ಬರು ಇನ್ಸ್ಟಾಗ್ರಾಮ್ನಲ್ಲಿ ವೀಡಿಯೋನೂ ಕೂಡ ಮಾಡಿ ಹಾಕಿದ್ದಾರೆ, ರಾಯರನ್ನು ಸಪ್ರೇಟಾಗಿ ಇಟ್ಟು ಪೂಜೆ ಮಾಡಬೇಕು, ಎಲ್ಲ ದೇವ್ರುಗಳು ಇಟ್ಟು ಎಲ್ಲ ದೇವ್ರುಗಳ ಜೊತೆ ಇಟ್ಟು ಪೂಜೆ ಮಾಡಬಾರ್ದು ಅಂತ ಅಂದ್ಬಿಟ್ಟು ಕೆಲವೊಬ್ಬ, ಮತ್ತು ಊದ್ಕಡ್ಡಿ ಕರ್ಪೂರ ಹಚ್ಚಬಾರ್ದು ಅನ್ನೋದನ್ನು ಕೂಡ ಕೆಲವೊಬ್ಬರು ವೀಡಿಯೋ ಮಾಡಿ ಹಾಕ್ತಾ ಇದ್ದಾರೆ. ಹಾನೆಸ್ಟಾಗಿ ಹೇಳ್ತೀನಿ ಕೇಳಿ, ಕೆಲವೊಂದು ಏನಾದರೂ ಒಂದು ಒಳ್ಳೆಯದನ್ನು ಆಗಬೇಕು ಅಂತಿದ್ರೆ ದೇವರು ಆಯ್ಕೆ ಮಾಡ್ಕೊಳ್ತಾರಂತೆ, ಇವರಿಂದನೇ ಮುನ್ನುಡಿ ಆಗಲಿ, ಅದು ಇವರಿಂದನೇ ಚಾಲನೆಗೆ ಬರಲಿ ಅಂತ ಅಂದ್ಬಿಟ್ಟು. ಹಾಗೆ ರಾಯರು ನನ್ನನ್ನು ಆಯ್ಕೆ ಮಾಡಿಕೊಂಡ್ರು ಅನಿಸುತ್ತೆ. ಊದ್ಕಡ್ಡಿ ಕರ್ಪೂರನ ರಾಯರಿಗೆ ಬೆಳಗಬಾರ್ದು ಅನ್ನೋದು, ಅದನ್ನು ನಾನು ಇನ್ಸ್ಟಾಗ್ರಾಮ್ನಲ್ಲಿ ವೀಡಿಯೋ ಮಾಡಿ ಹಾಕ್ದೆ. ಇವತ್ತಿಗೂ ಸಹ ಅದು ಓಡ್ತಾ ಇದೆ, ಓಡ್ತಾ ಇದೆ, ಓಡ್ತಾ ಇದೆ, ಓಡ್ತಾನೇ ಇದೆ. ನಾನು ಯೂಟ್ಯೂಬ್ನಲ್ಲಿ ಓಡಲಿಲ್ಲ ಅನ್ನೋ ಚಿಂತೆ ಇಲ್ಲ, ಬಟ್ ಇನ್ಸ್ಟಾಗ್ರಾಮ್ನಲ್ಲಿ ಯಾಕಂತಂದರೆ ಅಲ್ಲಿ ಒಂದು ಒಂದು ಶಾರ್ಟ್ ಪೀರಿಯಡ್ನಲ್ಲಿ ಎಲ್ಲನೂ ಮುಗ್ದೋಗುತ್ತೆ ಅಲ್ವಾ, ಎಲ್ಲನೂ ತಿಳ್ಕೊಂಬಿಡ್ತಾರೆ ಜನಗಳು. ಯೂಟ್ಯೂಬ್ನಲ್ಲಿ ಆದರೆ ಒಂದು ಆಫ್ ಒಂದು ten minutes fifteen minutes time ಕೊಟ್ಟು ಅವ್ರಿಗೆ ನೋಡೋ ಅಷ್ಟು ಪೇಷನ್ಸ್ ಇರಲ್ಲ. ಇನ್ಸ್ಟಾಗ್ರಾಮ್ನಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಇವತ್ತಿಗೂ ಸಹ ಓಡ್ತಾ ಇದೆ. ಅದನ್ನು ಕೆಲವೊಬ್ಬರು ರಾಯರು ಪೂಜೆ ಮಾಡುವಂಥವ್ರು ತಮ್ಮ ತಮ್ಮ ಮನೆಗಳಲ್ಲಿ ಅಳವಡಿಸ್ಕೊಂಡಿರೋ ಅಂಥದ್ದು ಕೂಡ ಉಂಟು. ಇವಾಗಲೂ ಹೇಳ್ತೀನಿ ನಾನು, ಓಪನ್ನಾಗಿ ಚಾಲೆಂಜ್ ಆಗ್ತಾ ಇದ್ದೀನಿ ನಾನು. ಇವತ್ತಿಗೂ ಕೂಡ ಯಾವ ರಾಯರು ಮಠದಲ್ಲಾದರೂ ಕೇಳಿ, ಮಂತ್ರಾಲಯದಲ್ಲೇ ಆಗಲಿ ಕೇಳಿ, ಎಲ್ಲಾದರೂ ಕೇಳ್ಕೊಳ್ಳಿ ನೀವು, ರಾಯರಿಗೆ ಊದ್ಕಡ್ಡಿ ಕರ್ಪೂರ ಅರ್ಶಿನ ಕುಂಕುಮ ಬರೋದಿಲ್ಲ ಪೂಜೆಗೆ. ಇನ್ನು ನೀವು ದೇವ್ರ ಮನೆನ ಸಪ್ರೇಟಾಗಿ ಮಾಡಬೇಕಾ, ದ ಎಲ್ಲ ದೇವ್ರುಗಳ ಜೊತೆ ಇಟ್ಟು ರಾಯರಿಗೆ ಪೂಜೆ ಮಾಡಬಾರ್ದಾ ಅನ್ನೋದು ನೀವು ಏನಾದರೂ ಕೇಳ್ತೀರಾ ಅಂತಂದರೆ ಖಂಡಿತವಾಗ್ಲೂ ಹಾಗೇನಿಲ್ಲ. ಯಾಕಂತಂದರೆ ಉಳ್ಳವರು ಶಿವಾಲಯವನ್ನು ಕಟ್ಟುವರು, ನಾನೇನು ಕಟ್ಟಲ್ಲಯ್ಯ ಬಡವನಯ್ಯ ಅನ್ನೋ ಒಂದು ವಚನನ ನಾವು ಕೇಳಿದ್ದೀವಿ. ಹಾಗೇನೇ ಇವತ್ತು ನನ್ನ ಮನಸ್ಸಲ್ಲಿ ಏನಿತ್ತು ಅಂತಂದರೆ, ನನಗೆ ಆರಾಧನೆ ಟೈಮಲ್ಲಿ ನಾನು ವ್ರತ ಮಾಡಬೇಕಾದ್ರೆ ನನಗೆ ರಾಯರು ಫೋಟೋ ದೊಡ್ಡದು ನಮ್ಮ ಮನೇಲಿ ಇತ್ತು, ಒಂದು ಫೋಟೋ ಇತ್ತು, ಮತ್ತು ವಿಗ್ರಹ ಇತ್ತು, ಬೃಂದಾವನ ಇತ್ತು. ಹಾಗಾಗಿ ಅದನ್ನು ನಾನು ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡ್ತಿದ್ದೆ. ಆ್ಯಕ್ಚುಲಾಗಿರೋದು ನಾವು ಇರೋದು ಬಂದು ಬಾಡಿಗೆ ಮನೆಯೇ. ನಮ್ಮನೆ ದೇವ್ರ ಮನೆ ಹೇಗಿದೆ ಅಂತಂದರೆ ತುಂಬ ಅಂದರೆ ತುಂಬ ಚಿಕ್ಕದಾಗಿದೆ. ಅಲ್ಲಿ ಒಬ್ಬರು ನಿಂತ್ಕೊಂಡು ಒಂದು ಪ್ರದಕ್ಷಿಣೆ ಕೂಡ ಹಾಕೋಕ್ಕಾಗಲ್ಲ. ಮತ್ತು ನಾವೇನಾದರೂ ಆರತಿ ಬೆಳಗ್ತೀವಿ ಅಂತಂದರೆ ಅಲ್ಲಿ ನಿಂತ್ಕೊಂಡು ಖಂಡಿತವಾಗ್ಲೂ ಮಾಡ್ಲಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಆಮೇಲೆ ಆ ಫೋಟೋ ಬಂದಾದಮೇಲೆ ನಾನೇನು ಮಾಡಿದೆ, ಒನ್ ಮಂತ್ವರೆಗೂ ಕೂಡ ಆ ಫೋಟೋನ ಗುರುವಾರ ಬಂತು ಅಂತಂದರೆ ಈಚೆ ತೆಗೆದು ಟೇಬಲ್ ಮೇಲೆ ಇಟ್ಟು ಪೂಜೆ ಮಾಡಿ, ದೀಪ ಅಂಟಿಸಿ ಪೂಜೆ ಮಾಡಿ ಮತ್ತೆ ನೈಟ್ ಆದಮೇಲೆ ತಿರ್ಗಾ ದೇವ್ರ ಮನೆಯಲ್ಲಿ ತೊಗೊಂಡೋಗಿ ಇಡ್ತಾಯಿದ್ದೆ. ಬಟ್ ನಂಗೆ ಯಾಕೋ ಅದು ಸರಿ ಬರ್ತಿಲ್ಲ ಅಂತ ಅನ್ನಿಸ್ತು. ಆಮೇಲೆ ನಾನೇನು ಮಾಡಿದೆ, ನನಗೆ ದೇವ್ರ ಮನೆ ಬೇಕು, ರಾಯರಿಗೆ ಅಂತಲೇ ನಾವು ಒಂದು ಸಪ್ ಒಂದು ಸಪ್ರೇಟ್ ದೇವ್ರ ಮನೆ ಮಾಡಿಸ್ಕೊಬೇಕು ಅನ್ನೋ ಒಂದು ಥಾಟ್ ಬಂತು ನನಗೆ. ಸರಿ ಅಂತ ಅಂದ್ಬಿಟ್ಟು ನೋಡೋಣ, ಹಾಂ ಇವಾಗ ನಾವಿರೋದು ಬಾಡಿಗೆ ಮನೆ ಆಗಿರೋದ್ರಿಂದ ನಾವು ಟೈಮ್ ಮುಗ್ದಾದ್ಮೇಲೆ ಬೇರೆ ಮನೆಗಳಿಗೆ ಹೋಗಲೇಬೇಕಾಗಿರುತ್ತೆ. ಆ ಮನೆಗಳು ಎಂಥವು ಸಿಗ್ತವೆ ಅನ್ನೋದು ನಮಗೂ ಗೊತ್ತಿರಲ್ಲ. ಸೊ ಆ ಇದರಿಂದ ಒಂದು ಮನಸ್ಸು ಬೇಡ ಅಂತ ಹೇಳ್ತಿತ್ತು, ಒಂದು ಮನಸ್ಸು ಬೇಕು ಅಂತ ಹೇಳ್ತಿತ್ತು. ಆಮೇಲೆ ನಾನೇನು ಮಾಡಿದೆ, ರಾಯರ ಮೇಲೆ ಭಾರ ಹಾಕ್ಬಿಟ್ಟು ನಿನಗೆ ಒಂದು ಪ್ರತ್ಯೇಕ ಸ್ಥಾನ ಬೇಕು ಅಂತಂದರೆ ನಿಮ್ಗೆ ಹೇಗೆ ಬೇಕೋ ಹಾಗೆ, ನಿಮ್ಗೆ ಯಾವಾಗ ಬೇಕೋ ಹಾಗೆ ಮಾಡಿಸ್ಕೊಳ್ಳಿ. ಬಟ್ ನನಗಂತೂ ಯಾವುದೇ ರೀತಿ ಆ ಮೈಂಡಲ್ಲಿ ಏನೂ ಇಲ್ಲ. ಬಟ್ ನಿಮಗೊಂದು ನಮ್ಮ ಮನೆಯಲ್ಲಿ ನಿಮಗೆ ಆದಂಥ ಒಂದು ಸ್ಥಾನನ ನಾನು ಕೊಡಬೇಕು, ನಿಮ್ಮ ಒಂದು ಪೂಜೆ ಸ್ಥಾನ ಕೊಡಬೇಕು ನಾನು ಅನ್ನೋ ಒಂದು ಆಸೆ ನನ್ನ ಮನಸ್ಸಿನಲ್ಲಿತ್ತು. ಆದರೆ ನಿಮ್ಗೆ ಹೇಗೆ ಬೇಕೋ ಹಾಗೆ, ನಿಮ್ಗೆ ಯಾವಾಗ ಬೇಕೋ ಹಾಗೆ ಮಾಡಿಸ್ಕೊಳ್ಳಿ, ನನಗಂತೂ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಯಾವ ಕಾರ್ಪೆಂಟ್ರು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಅನ್ನೋದೊಂದು ನಾನು ಅವ್ರ ಮೇಲೆ ಭಾರ ಹಾಕ್ಬಿಟ್ಟು ನಾನು ಬಿಟ್ಟಿದ್ದೆ. ಅದಾದಮೇಲೆ ಸರಿ ಅಂತ ಅಂದ್ಬಿಟ್ಟು ಒನ್ ಮಂತ್ ಆದಮೇಲೆ ಹೀಗೇನೆ ನನಗೆ ಯಾರೋ ಒಬ್ಬರು ಕಾರ್ಪೆಂಟ್ರ್ ಸಿಕ್ಕಿದ್ರು. ಸೊ ನಾನು ಆ ಇದರಲ್ಲಿ ನಾನು ರಾಯರಿಗೆ ಅಂತಲೇ ಒಂದು ದೇವ್ರ ಮನೆನ ನಾನು ಮಾಡಿಸ್ಕೊಂಡೆ. ಆ ದೇವ್ರ ಮನೆ ಮಾಡಿಸಿದಾಗ ಎಷ್ಟೋ ಜನ ಕಾಲ್ ಮಾಡಿ ಕೇಳಿದ್ರು ನನಗೆ, ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ, ಹೇಗೆ ಹೇಗೆ ಮಾಡಿಸಿದ್ರಿ, ಎಷ್ಟಾಯಿತು, ಏನು ಅಂತ ಅಂದ್ಬಿಟ್ಟು. ನಮ್ಮ ಒಂದು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲಲ್ಲಾಗಿರ್ಬೋದು, ಮತ್ತು ಇನ್ಸ್ಟಾಗ್ರಾಮ್ನಲ್ಲಾಗಿರ್ಬೋದು, ರಾಯರು ಪೂಜೆ ಮಾಡುವಂಥವ್ರಾಗಿರ್ಬೋದು, ಖಂಡಿತವಾಗ್ಲೂ ನನ್ನನ್ನು ಕೇಳಿದ್ರು ರಾಯರಿಗೆ ಅಂತ ಒಂದು ಸಪ್ರೇಟ್ ಸ್ಥಾನ ಕೊಡಬೇಕು ಅಂತ ಅಂದ್ಬಿಟ್ಟು ಕೊಟ್ರಾ ಅಂತ. ಖಂಡಿತವಾಗ್ಲೂ ಇಲ್ಲ. ಯಾಕಂತಂದರೆ ನಮ್ಮನೆ ದೇವ್ರ ಮನೆ ಚಿಕ್ಕದಿತ್ತು, ಮತ್ತು ನನ್ನ ಮನಸ್ಸಿಗೆ ಅನಿಸಿತ್ತು ರಾಯರಿಗೆ ಒಂದು ಸಪ್ರೇಟ್ ಜಾಗ ಇರಬೇಕು, ರಾಯರಿಗೆ ಅಂತ ಅಂತಲೇ ಒಂದು ಇದಿರ್ಬೇಕು. ಇವಾಗ ನಾನು ಬೇರೆ ಮನೆಗೆ ಹೋದೆ ಅಂತ ಅಂದ್ರೂ ಕೂಡ ಇದನ್ನು ನಾನು ತೊಗೊಂಡೋಗಿ ನಾನು ಅಲ್ಲಿ ಇಟ್ಕೊಂಡು ನಾನು ರಾಯರಿಗೆ ಅಂತಲೇ ನಾನು ಬದುಕಿರೋವರೆಗೂ ನಾನು ರಾಯರಿಗೆ ಈ ಒಂದು ಜಾಗದಲ್ಲಿ ಈ ಒಂದು ಇದರಲ್ಲಿ ನಾನು ಪೂಜೆ ಮಾಡಬೇಕು ಅನ್ನೋದೊಂದು ಮೈಂಡಲ್ಲಿತ್ತು. ಸೊ ಆ ಇದರಿಂದ ನಾನು ಮಾಡಿಸ್ಕೊಂಡೆ, ಆಯಿತು, ಓಕೆ. ಅದನ್ನು ನೀವುಗಳು ಒಂದು ಕಂಟೆಂಟಾಗಿ ತೊಗೊಂಡು ನೀವು ಏನು ಏನು ಅಂತಂದರೆ ಸ್ಟಾರ್ಟಿಂಗಿಂದ ಹಿಡಿದು ನಾನು ನೋಡ್ತಾ ಇದ್ದೀನಿ, ಬಟ್ ನಾನು ಮಾತಾಡಬಾರ್ದು ಯಾಕೆ ಸುಮ್ಮನೆ. ಇವಾಗ ಏನಂತಾರೆ, ಒಂದು ಯೂಟ್ಯೂಬ್ ಚಾನಲ್ ಅಂತ ಬಂತು ಅಂತಂದರೆ ಒಬ್ಬರು ಪರ ಇದ್ದರು ಅಂತಂದರೆ ಇನ್ನೊಬ್ಬರು ವಿರೋಧ ಇದ್ದೇ ಇರ್ತಾರೆ. ಎಲ್ಲಿ ನಾವು ಒಳ್ಳೇದನ್ನು ಮಾತಾಡ್ತಾ ಇರ್ತೀವಿ ಅಲ್ಲಿ ನಿಜವಾಗ್ಲೂ ಒಂದು ಅಪೋಸಿಟಾಗಿ ಮಾತಾಡೋಕ್ಕೆ ಒಬ್ಬೊಬ್ಬರು ಇದ್ದೇ ಇರ್ತಾರೆ. ಅದಕ್ಕೆ ನಾನು ನಿಜವಾಗ್ಲೂ ನಾನು ಇದು ಮಾಡೋದಿಲ್ಲ. ಈವನ್ ನಾನು ಸ್ಟಾರ್ಟಿಂಗಿಂದ ಹೇಳ್ ನಾನು ನೋಡ್ತಾ ಇದ್ದೀನಿ, ಮನೆಯಲ್ಲಿ ರಾಯರನ್ನ ಅಷ್ಟಷ್ಟು ಹೂವು ಹಾಕಿ ಪೂಜೆ ಮಾಡ್ತಾರೆ, ಇಷ್ಟು ಹೂವು ಹಾಕಿ ಪೂಜೆ ಮಾಡ್ತಾರೆ ಅಂತ ಬಂತು. ಅದಾದಮೇಲೆ ರಾಯರನ್ನ ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡಬಾರ್ದು ಅಂತ ಬಂತು, ರಾಯರಿಗೆ ಅಭಿಷೇಕ ಮಾಡಬಾರ್ದು ಅನ್ನೋದು ಬಂತು, ರಾಯರು ಬೃಂದಾವನ ಇಟ್ಕೊಬಾರ್ದು ಅಂತ ಬಂತು. ಮತ್ತು ನಾವು ಪೂರ್ಣಬೋಧ ಸ್ತೋತ್ರ ಆಗಿರ್ಬೋದು, ಮತ್ತು ಪರಿಮಳ ಗ್ರಂಥನ ಆಗಿರ್ಬೋದು, ಅದನ್ನು ನಾವು ಈ ಥರ ಹೋ ಹಿಂಗಿದೆ ಈ ಥರ ಓದ್ಬೋದು ಅಂತ ಹೇಳಿದ್ದಕ್ಕೆ ಕೆಲವೊಂದು ಇದನ್ನು ಹೆಣ್ಮಕ್ಳು ಓದಲೇಬಾರ್ದು, ಇದು ಮಾಡಬಾರ್ದು, ಅದು ಮಾಡಬಾರ್ದು ಅಂತ ಬಂತು. ನಾನು ಒಂದು ಕೇಳ್ತಿರೋದು, ಓಪನ್ನಾಗಿ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ. ನೀವು ಹೇಳಿದ್ದೀರ ಯಾವುದೋ ಒಂದು ಚಾನೆಲ್ ಅಂತ ನೀವು ಹೇಳಿದ್ದೀರ, ಬಟ್ ನಾನು ನಿಮ್ಮ ಚಾನೆಲ್ ಹೆಸರು ಹೇಳಲ್ಲ, ಬಟ್ ನಿಮ್ಮ ಹೆಸ್ರು ನನಗೆ ಗೊತ್ತಿಲ್ಲ. ಬಟ್ ನೀವು ವೃತ್ತಿನಲ್ಲಿ ಟೀಚರ್ ಅಂತೆ, ಒಬ್ಬ ಶಿಕ್ಷಕಿ ಅಂತೆ ನೀವು. ನಿಮ್ಮ ಒಂದು ವೃತ್ತಿಗೋಸ್ಕರ ಮರ್ಯಾದೆ ಕೊಡ್ತಾ ಇದ್ದೀನಿ ನಾನು. ಅದೇ ನೀವೇನಾನ ನಿಮ್ಮ ಈ ವೃತ್ತಿ ಬಿಟ್ಟು ಬೇರೆ ವೃತ್ತಿ ಆಗಿತ್ತು ಅಂತಂದರೆ ನನ್ನ ಮಾತಾಡೋ ಟೋನೇ ಚೇಂಜ್ ಇರ್ತಿತ್ತು. ನಿಮ್ಮ ವೃತ್ತಿ ಮರ್ಯಾದೆ ಕೊಟ್ಟು ನಾನು ಇಷ್ಟು ಮರ್ಯಾದೆಯಿಂದ ಮಾತಾಡ್ತಿದ್ದೀನಿ. ನಿಮಗೇನಿದೆ ಪ್ರಾಬ್ಲಮ್ಮು? ಹೌದು, ನನಗೆ ಬೇಕು ಅಂತಲೇ ನಾನು ಮಾಡಿಸ್ಕೊಂಡೆ, ನನಗೆ ಸಪ್ರೇಟಾಗಿ ದೇವ್ರ ಮನೆ ಬೇಕು ಅಂತಲೇ ನಾನು ಮಾಡಿಸ್ಕೊಂಡೆ. ಹೌದು, ಏನಿವಾಗ ಊದ್ಪಟ್ ಊದ್ಕಡ್ಡಿ ಕರ್ಪೂರ ಹಚ್ಚಬಾರ್ದು ಅಂತ ನಾನು ವೀಡಿಯೋ ಮಾಡಿದ್ದೀನಿ. ಹೌದು, ಏನಿವಾಗ ನಾ ನಿಮ್ಮ ಒಂದು ಚಾನೆಲ್ಗಳಲ್ಲಿ ಹೇಳ್ತೀರಾ ಅಲ್ವಾ ನೀವು? ನೀವು ಹೇಳೋದಷ್ಟೇ ಸರಿ, ನೀವು ಹೇಳೋ ನೀವು ಮಾಡೋದಷ್ಟೇ ಸರಿ, ಕಂಡ್ಕಂಡವ್ರು ಹೇಳಿದ್ನ ನಂಬೇಡಿ, ಕಂಡ್ಕಂಡವ್ರು ಹೇಳಿದ್ನ ಮಾಡಬೇಡಿ ಅಂತ ಹೇಳ್ತೀರಲ್ವ? ನೀವು ಮಾಡೋದೆಲ್ಲ ಸರಿನಾ? ನೀವು ನೀವು ಹೇಳೋದೇ ಸರಿನಾ? ಓಕೆ, ನಾನು ಅದನ್ನು ಒಪ್ಕೊತೀನಿ, ಜನಗಳಿಗೆ ನಾನು ಅದನ್ನು ಹೇಳ್ತೀನಿ, ಕೇಳಬೇಡಿ, ನಮ್ಮ ಮಾತನ್ನು ಕೇಳಬೇಡಿ. ನಿಮ್ಗೆ ಯಾವ್ದು ಸರಿ ಅನಿಸುತ್ತೆ, ಯಾವ್ದು ತಪ್ಪು ಅನಿಸುತ್ತೆ ನೀವೇ ನೋಡ್ಕೊಂಡು ಮಾಡಿ. ಜನಗಳಿಗೇನು ಬುದ್ಧಿ ಇಲ್ವಾ? ನಿನ್ನಿಂದ ಬುದ್ಧಿ ಕಲಿಬೇಕಾ? ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತಂದರೆ ನೀನು ನೆಟ್ಟಿಗಿದ್ಯಾ ನೋಡಿಕೊಂಡು ನೀನು ಇನ್ನೊಬ್ರ ಬಗ್ಗೆ ವೀಡಿಯೋ ಮಾಡಬೇಕು. ಹಾಗೆ ಇನ್ನೂ ಒಂದು ಹೇಳಿದ್ಯಾ ನೀನು ನಿನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಕುತ್ಕೊಂಡು ಇವರು ರಾಯರ ಭಕ್ತರು ಅಂತ ಇವಾಗ ಬಂದು ವೀಡಿಯೋಗಳನ್ನ ಮಾಡ್ತಿದ್ದಾರಲ್ವ. ಮುಂಚೆ ಎಲ್ಲ ಅವ್ರದ್ದು ಸ್ಟಾರ್ಟಿಂಗ್ ವೀಡಿಯೋ ನೋಡೋಕೆ ಹೋದಾಗ ಅವರು ಕುಕ್ಕಿಂಗ್ ವೀಡಿಯೋಗಳನ್ನ ಮಾಡ್ಕೊಂಡು ಬಂದವರು. ಕುಕ್ಕಿಂಗ್ ವೀಡಿಯೋನಲ್ಲಿ ವ್ಯೂಸ್ಗಳು ಚೆನ್ನಾಗಿ ಬರಲಿಲ್ಲ, ಮತ್ತು ಹಾಗೆ ಹೀಗೆ ಆಗಿದೆ. ಆ ಇದರಿಂದ ನೀವು ಇದು ಮಾಡಿಕೊಂಡು ರಾಯರ ಬಗ್ಗೆ ಮಾಡಿದ್ರೆ ವ್ಯೂಸು ಮತ್ತು ಕ ಫಾಲೋವರ್ಸ್ಗಳು ಜಾಸ್ತಿ ಆಗ್ತಾರೆ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ ಅಂತ ಹೇಳಿದ್ದೀರಾ ಅಲ್ವಾ ನೀವು? ನಿಮಗೆ ಅಷ್ಟೊಂದು ಟೈಮ್ ಇತ್ತಾ ನನ್ನ ಒಂದು ಚಾನೆಲ್ಗೆ ಹೋಗ್ಬಿಟ್ಟು ಹಿಂದಿನ ವೀಡಿಯೋಗಳೆಲ್ಲ ನೋಡಿಕೊಂಡು ಏನೇನು ಮಾಡಿದ್ದೀನಿ, ಎತ್ತೆತ್ತು ಮಾಡಿದ್ದೀನಿ ಅದನ್ನೆಲ್ಲ ನೋಡಿಕೊಂಡು ನೀವೊಂದು ಕಂಟೆಂಟ್ ಕ್ರಿಯೇಟ್ನ ಮಾಡಿಕೊಂಡು ನೀವೊಂದು ವೀಡಿಯೋಗಳನ್ನ ಮಾಡಿಕೊಂಡು ನೀವು ವ್ಯೂಸ್ ಆ್ಯಂಡ್ ಫಾಲೋವರ್ಸು ಮತ್ತು ಸಬ್ಸ್ಕ್ರೈಬರ್ಸ್ನ ನೀವು ತೊಗೊತಿಲ್ವಾ? ಇನ್ನೂ ಒಂದು ವಿಷಯ ಕೇಳ್ತೀನಿ ನಿಮಗೆ. ನಿಮಗೆ ಕಂಟೆಂಟ್ ಏನು ಸಿಕ್ಕಿಲ್ಲ ಅಂತಂದರೆ ಈ ಥರ ಇನ್ನೊಬ್ಬರು ಚಾನಲ್ಗಳಿಗೆ ಹೋಗ್ಬಿಟ್ಟು ಅವ್ರು ಏನೇನು ವೀಡಿಯೋ ಮಾಡಿದ್ದಾರೆ, ಅವ್ರು ಏನೇನು ಇದು ಮಾಡಿದ್ದಾರೆ, ಅವ್ರು ಯಾವ್ಯಾವ ಥರ ವೀಡಿಯೋ ಮಾಡಿದ್ದಾರೆ ಅದರಲ್ಲೆಲ್ಲನೂ ಕೂಡ ಸ್ವಲ್ಪ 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 ತೊಗೊಂಡು ನೀವು ಅದನ್ನು ನಿಮಗೆ ಅವ್ರ ಆಪೋಸಿಟ್ಟಾಗಿ ನೀವೊಂದು ವೀಡಿಯೋಗಳನ್ನ ಮಾಡ್ತಿದ್ದೀರಲ್ವ, ಅಷ್ಟು ಬರ್ಗೆಟ್ಟು ಕೂತಿದ್ದೀರಾ ನೀವು. ನಿಮ್ಗೇನಾದರೂ ಕಂಟೆಂಟ್ ಇಲ್ಲ ಅಂತಂದರೆ ಹೇಳಿ, ನಾನೇ ಕಂಟೆಂಟ್ಗಳನ್ನ ಕೊಡ್ತೀನಿ. ಇವಾಗಲೂ ಹೇಳ್ತಿದ್ದೀನಿ ನೋಡಿ, ಕಂಟೆಂಟ್ಗಳಿದ್ದಾವೆ ನನ್ನ ಇದರಲ್ಲೇ ನೀವು ತೊಗೊಳ್ಳಿ. ಆಮೇಲೆ ಸಾಯಿಬಾಬಾ ಇದ್ರದ್ದು ಹೇಳಿದ್ದೀರಾ ನೀವು, ಸಾಯಿಬಾಬಾನ ರಾಘವೇಂದ್ರ ಸ್ವಾಮಿನ ಇಬ್ಬರೂ ಒಟ್ಟಿಗೆ ಇಟ್ಟು ಪೂಜೆ ಮಾಡಬಾರ್ದು ಅಂತ ಅಂದ್ಬಿಟ್ಟು. ಓಕೆ, ನಾನು ಅದನ್ನು ಒಪ್ಕೊತೀನಿ.
ನೀವು ಹೇಳಿರೋದು ನಿಜಾನೋ ಸತ್ಯನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ. ನನಗೆ ನಾನು ರಾಯರಿಗೆ ಅಂತ ನಾನು ಇದು ಮಾಡಿದಾಗ ನಾನು ಸಾಯಿಬಾಬಾನ ನನ್ನ ಒಂದು ದೇವ್ರ ಮನೆಯಲ್ಲೇ ಇಟ್ಟು ನಾನು ಪೂಜೆ ಮಾಡ್ತಾ ಇದ್ದೀನಿ. ರಾಯರಿಗೆ ಅಂತ ಒಂದು ಸ್ಥಾನ ಕೊಟ್ಟಾಗ ನಾನು ಅಲ್ಲಿ ರಾಯರನ್ನು ಬಿಟ್ಟು, ರಾಯರಿಗೆ ಸಂಬಂಧಪಟ್ಟದ್ದ ಒಂದು ಇದನ್ನು ಬಿಟ್ಟು ನಾನು ಅಲ್ಲಿ ಬೇರೆ ಏನನ್ನು ಸಹ ಇಟ್ಟಿಲ್ಲ. ರಾಯರಿಗೆ ಅಂತ ಮಾಡಿಸಿದ್ಮೇಲೆ ಅಲ್ಲಿ ರಾಯರು ಒಬ್ಬರೇ ರಾರಾಜಿಸ್ಬೇಕು, ಅಲ್ಲಿ ರಾಯರು ಒಬ್ಬರೇ ಇರಬೇಕು ಅನ್ನೋದು ನನ್ನ ಆಸೆ, ಅದು ನನ್ನ ಮನಸ್ಸಿಗೆ ಬಂದಿದ್ದು. ಬಟ್ ನೀನು ಕಂಟೆಂಟ್ಗಳೇ ಸಿಗ್ದೇನೆ ನಿಮಗೆ ನಮ್ಮ ನಾನು ಮಾಡಿರೋವಂಥ ಒಂದು ಹಿಂದಿನ ವೀಡಿಯೋಗಳಿಗೆ ಹೋಗಿ ಅಲ್ಲಿ ಏನೇನು ಮಾಡಿದ್ದೀನಿ, ನನ್ನ ಚಾನಲ್ಗಳಲ್ಲಿ ಸ್ಟಾರ್ಟಿಂಗಿಂದ ಏನಿದೆ ಅದನ್ನೇನೇನು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ನೀನು ತೊಗೊಂಬಂದು ನಿನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಹೇಳ್ತಿದ್ಯಲ್ವಾ. ನಾನೇ ಹೇಳಿದ್ದೀನಿ ಗುರು, ಹೌದು ನಾನು ಇಷ್ಟು ದಿನ ನಾನು ಬೇಕಿಂಗ್ ಇದು ಮಾಡಿದೆ, ಇನ್ನು ಮುಂದಕ್ಕೆ ನಾನು ರಾಯರದೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ನನ್ನ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ ಅವರಿಗೆಲ್ಲ ನಾನು ಇನ್ಫಾರ್ಮ್ ಮಾಡಿನೇ ನಾನು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನಾನು ರಾಯರ ಆರಾಧನೆ ಅಂತ ಅಂದ್ಬಿಟ್ಟು ಹೆಸರಿಟ್ಟು ನಾನು ನಾನು ರಾಯರದ್ದು ಏನಿದೆಯೋ ಅದನ್ನು ವೀಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಇವನ್ ನಾನು ತಿಂಗಳಿಗೆ ಒಂದು ಹತ್ತು ವೀಡಿಯೋ ಕೂಡ ನಾನು ಅಪ್ಲೋಡ್ ಮಾಡಲ್ಲ. ಯಾಕೆ ಅಂತ ಹೇಳ್ತೀರಾ? ಒಂದು ಕಂಟೆಂಟ್ ಅದೇನಾರು ಸತ್ಯ ಅನ್ನೋದಿತ್ತು ಅಂತಂದರೆ, ಆ ಕಂಟೆಂಟ್ ಯಾರು ಮಾಡಿಲ್ಲ ಅನ್ನೋದಿತ್ತು ಅಂತಂದರೆ ನಾನು ಆ ವೀಡಿಯೋಗಳನ್ನ ಮಾಡಕ್ಕೆ ಮಾಡ್ಲಿಕ್ಕೆ ಹೋಗ್ತೀನಿ. ಇವಾಗ ನಾನು ಒಬ್ಬರು ಮಾಡಿರ್ತಾರೆ, ಯಾವುದೋ ಒಂದು ರಾಯರ ಬಗ್ಗೆ ಆಗಿರ್ಬೋದು, ಇನ್ನೊಂದ್ರ ಬಗ್ಗೆ ಆಗಿರ್ಬೋದು, ಮತ್ತೊಂದ್ರ ಬಗ್ಗೆ ಆಗಿರ್ಬೋದು, ಆ ಒಂದು ಕಂಟೆಂಟ್ನ ಅವ್ರು ಮಾಡಿರ್ತಾರೆ ಅಂತಂದರೆ ರಾಯರ ಭಕ್ತರು, ಇವಾಗ ನಾನು ರಾಯರ ಭಕ್ತ ಆಗಿದೆ ಅಂತಂದರೆ ಇನ್ನೊಬ್ಬರು ರಾಯರ ಭಕ್ತರನ್ನ ನಾನು ಗೌರವಿಸ್ತೀನಿ, ಅವ್ರಿಗೆ ತಲೆ ಬಾಗ್ತೀನಿ ನಾನು. ಹಾಗೇನೇ ಅವರು ಆ ವಿಡಿಯೋನ ಮಾಡಿದ್ದಾರೆ, ಒಬ್ಬರು ಅವರೊಬ್ಬರು ಜನಗಳಿಗೆ ಒಂದು ಒಳ್ಳೆ ಮಾಹಿತಿನ ಕೊಟ್ಟಿದ್ದಾರೆ ಅಂತಂದರೆ ನಾನು ಅದಕ್ಕೆ ಅಪೋಸಿಟ್ ಆಗಿ ನಾನು ವೀಡಿಯೋ ಮಾಡ್ಲಿಕ್ಕೆ ಹೋಗಲ್ಲ. ಇವನ್ ಇವಾಗ ಜನಗಳು ನೋಡ್ತಾ ಇರ್ತಾರೆ, ಇವಾಗ ಅವರೊಂದು ಒಂದು ವಿಷಯದ ಬಗ್ಗೆ ಹೇಳಿದ್ದಾರೆ ಅಂತಂದರೆ ತಿರ್ಗಾ ನಾನು ಮತ್ತೆ ಬಂದು ಅದೇ ವಿಷಯದ ಬಗ್ಗೆ ಹೇಳಿದೆ ಅಂತಂದರೆ ಜನ ಯಾವುದು ಅಂತ ನೋಡ್ತಾರೆ. ಸೊ ಒಬ್ಬರು ಮಾಡಿದ್ದಾರೆ ಅಂತಂದರೆ ಅವರನ್ನೇ ಎಂಕರೇಜ್ ಮಾಡಿ, ಅವರು ನೋಡಲಿ ಅಂತ ಬಿಡಿ. ಬಟ್ ಅದನ್ನು ಬಿಟ್ಬಿಟ್ಟು ನೀನು ಮಾಡಿರೋದನ್ನೇ ಸರಿ ಅಂತ ಅಂದ್ಕೊಂಡು ಇನ್ನೊಬ್ರು ಮಾಡಿರೋದನ್ನ ತಪ್ಪು ಅಂದ್ಕೊಂಡು ಇನ್ನೊಬ್ರನ್ನ ತುಳಿದು ಇನ್ನೊಬ್ರನ್ನ ಕಾಲು ಕಾ ಇನ್ನೊಬ್ರು ಕಾಲು ಎಳ್ದು ಬೆಳಿ ಬೆಳಿತೀನಿ ಅಂತ ಹೋಗಬೇಡಿ. ನೀವು ಯಾವತ್ತಿದ್ರೂ ಕಾಲು ಇನ್ನೊಬ್ರು ಕಾಲು ಎಳಿಯೋಕೆ ಹೋಗ್ತೀರಲ್ವ, ನೀವು ಅವ್ರ ಕಾಲು ಕೆಳಗಡೆನೇ ಇರ್ತೀರ, ನೀವು ಯಾವತ್ತಿದ್ರೂ ಮೇಲೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿಮಗೊಂದು ಉರಿದಿರೋದು ಏನು ಅಂತಂದರೆ, ಇವಳೇನು ವೀಡಿಯೋನೇ ಮಾಡ್ತಿಲ್ಲ, ಏನು ಇದೇ ಇಲ್ಲ, ಇವಳಿಗೆ ಹೆಂಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಿದೆ ಅನ್ನೋದು ನಿಮ್ಗೆ ಒಂದು ಉರಿ ಇತ್ತು ಅಂತಂದರೆ ಅರ್ಥ ಮಾಡ್ಕೊಂಬಿಡಿ. ರಾಯರು ಯಾರನ್ನು ಬೆಳೆಸ್ಬೇಕು, ಯಾರನ್ನು ತುಳಿಬೇಕು ಅನ್ನೋದನ್ನು ಅವ್ರಿಗೆ ಗೊತ್ತಿರುತ್ತೆ. ನಾನೇನಾರ ಅಂತ ತಪ್ಪು ಮಾಡಿದ್ದೆ ಅಂತಂದರೆ ನನ್ನನ್ನು ಏನಕ್ಕೆ ಇಲ್ಲಿವರೆಗೂ ಬೆಳೆಸ್ತಾ ಇದ್ರು, ಅದಂತೂ ನನಗಂತೂ ಇದಾಗ್ತಿಲ್ಲ. ಇವಾಗ ನೀವು ನನ್ನ ಕಾಲು ಕೆಳಗಡೆ ಇಳಿದು ನನ್ನ ಕಾಲು ಎಳಿತಿದ್ದೀರಾ ಅಂತಂದರೆ ನೀವು ಎಲ್ಲಿದ್ದೀರಾ ಅನ್ನೋದನ್ನು ನೀವು ಯೋಚನೆ ಮಾಡ್ಕೊಳ್ಳಿ. Day by day day by day ನಮ್ಮ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಿದ್ದಾರೆ ಅಂತ ಅನ್ನೋ ಒಂದು ಇದಕ್ಕೆ ಅವ್ರು ಹೇಳ್ತಿರೋದೆಲ್ಲ ಸುಳ್ಳು, ಅವ್ರು ಮಾಡ್ತಿರೋದೆಲ್ಲ ಸತ್ ಸುಳ್ಳು, ಅವರು ಏನು ಅವ್ರ ಮನೆ ಹಾಳ ಇಷ್ಟು ದಿನ ಅವ್ರಿಗೆ ಆಗುತ್ತೆ ಅವ್ರಿಗಿದಾಗುತ್ತೆ ಅಂತ ಹೇಳ್ತಿದ್ದೋಳು ನೀನು ಹೇಳ್ತಿದ್ದೋಳು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ ನನಗೆ ಎಷ್ಟು ಇದಾಗಿರ್ಬೋದು ಅನ್ನೋದನ್ನು ಯೋಚನೆ ಮಾಡಿ. ಅದನ್ನು ನೀವು ನಮಗೆ ಹೇಳಿದ್ರೋ ಇಲ್ಲ ಇನ್ನೊಬ್ರಿಗೆ ಹೇಳಿದ್ರೋ ಇನ್ನೊಬ್ಬ ರಾಯರ ಭಕ್ತರಿಗೆ ಹೇಳಿದ್ರೋ ನನಗಂತೂ ಗೊತ್ತಿಲ್ಲ. ಇನ್ನೊಬ್ರು ಮನೆ ಹಾಳಾಗಲಿ, ಅವ್ರು ನಿಮ್ಮ ಮನೆ ತಣ್ಣಗಿರಲ್ಲ, ನಿಮ್ಮ ಮನೆಯವರೆಲ್ಲ ಅನುಭವಿಸ್ತಾರೆ ಅಂತೆಲ್ಲ ಹೇಳ್ತಿದ್ದೀರಲ್ವ ನೀವು. ಫಸ್ಟ್ ಆಫ್ ಆಲ್ ನೀವು ಇನ್ನೊಬ್ರಿಗೆ ಹೇಳಕ್ಕೆ ಹೋಗ್ತಿದ್ದೀರಲ್ವ, ಫಸ್ಟ್ ನಿನ್ನ ಮನೆ ಹಾಳಾಗುತ್ತೆ, ಫಸ್ಟ್ ನಿನ್ನ ಮ ನಿನ್ನ ವಂಶ ನಿರ್ವಂಶ ಆಗುತ್ತೆ. ಆಮೇಲೆ ರಾಯರು ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದನ್ನು ನೋಡಿಕೊಂಡು ಆಮೇಲೆ ಅದು ಬೇರೆಯವ್ರನ್ನ ಇದು ಮಾಡ್ತಾರೆ. ಹೌದು, ರಾಯರು ಬೃಂದಾವನದಲ್ಲಿ ಸುಮ್ಮನೆ ಕೂತಿಲ್ಲ, ಒಳ್ಳೇದು ಕೆಟ್ಟದನ್ನ ಎಲ್ಲನೂ ನೋಡ್ತಾ ಇದ್ದಾರೆ. ಹಂಗಂತ ಅಂದ್ಬಿಟ್ಟು ನೀನಂತ ಬೇಡ, ನಿಜವಾಗ್ಲೂ ಹೇಳ್ತಿದ್ದೀನಿ, ಬಾಯಲ್ಲಿ ನಿಜವಾಗ್ಲೂ ಕೆಟ್ಟ ಕೆಟ್ಟ ಮಾತುಗಳು ಬರ್ತಾ ಇದ್ದಾವೆ, ಮಾತಾಡಬಾರ್ದು ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಕಂಟೆಂಟ್ಗಳು ಬೇಕಾದರೆ ಹೇಳ್ತಾ ಇದ್ದೀನಿ ತಗೋ. ಇವಾಗ ನಾನು ಒಂದಲ್ಲ ಎರಡಲ್ಲ ಅಂತ ಅಂದ್ಬಿಟ್ಟು ರಾಯರು ಫೋಟೋಗಳನ್ನ ನಾನು ಮಾಡಿಸಿರುವಂಥ ದೇವ್ರ ಮನೆಗಳಲ್ಲೇ ಮೂರು ಥರದ್ದು ಇಟ್ಟಿದ್ದೀನಿ. ಮೂರು ಮೂರು ಥರದ್ದು ಇರಬಾರ್ದು, ಅಷ್ಟು ಇಡಬಾರ್ದು, ಹದಿನಾರು ಫೋಟೋ ಇಡಬಾರ್ದು, ಅದನ್ನು ಒಂದು ಕಂಟೆಂಟಾಗಿ ತಗೋ. ಮತ್ತು ಬೃಂದಾವನದ ಮೇಲ್ಗಡೆ ನಾನು ರಾ ಏನೋ ಕೃಷ್ಣಂದು ವಿಗ್ರಹ ಇಟ್ಟಿದ್ದೀನಿ, ವೆಂಕಟರಮಣ ಸ್ವಾಮಿ ವಿಗ್ರಹ ಇಟ್ಟಿದ್ದೀನಿ, ಲಕ್ಷ್ಮೀದು ಇಟ್ಟಿದ್ದೀನಿ, ಗಣೇಶಂದು ಇಟ್ಟಿದ್ದೀನಿ, ಲಕ್ಷ್ಮೀ ನರಸಿಂಹಸ್ವಾಮಿದು ಇಟ್ಟಿದ್ದೀನಿ, ಆಂಜನೇಯಂದು ಇಟ್ಟಿದ್ದೀನಿ. ಈ ಥರ ಎಲ್ಲ ಬೃಂದಾವನದ ಮೇಲೆ ಇಟ್ಟು ಪೂಜೆ ಮಾಡಬಾರ್ದು ಅನ್ನೋದನ್ನು ಅದು ಒಂದು ಕಂಟೆಂಟ್ ಆಗಿ ತಗೋ. ಮತ್ತು ರಾಯರಿಗೆ ಆ ಕಡೆ ಈ ಕಡೆ ಇರುವಂತಹ ಹಸುಗಳಿಗೆ ಮತ್ತು ರಾಯರದ ಇದ್ರುಗಳಿಗೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ ನಾನು, ಅದನ್ನು ತಗೋ ಒಂದು ಕಂಟೆಂಟ್ ಆಗಿ. ನೀನು ಹೇಳಿದ್ದು ಇದರಲ್ಲೆಲ್ಲನೂ ನಾನು ನಾನೇ ಒಂದೊಂದು ಕಂಟೆಂಟ್ಗಳನ್ನ ಕೊಡ್ತಾ ಇದ್ದೀನಿ ತಗೋ. ಯಾರು ಇನ್ನೊಂದು ಏನು ಹೇಳಿ ಅಂತಂದರೆ, ನೀವು ಮಾಡೋ ಒಂದು ಇದು ಯಾವುದು ಒಂದು ವ್ಯೂಸ್ ಆ್ಯಂಡ್ ಫಾ ಇದು ಲೈಕ್ಸ್ಗಳು ಜಾಸ್ತಿ ಬಂದಿರುತ್ತೆ, ಯಾವುದು ಜನನ ಜಾಸ್ತಿ ಅಳವಡಿಸ್ಕೊಂಡು ಅದನ್ನು ಅನುಸರಿಸ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ನಾನೊಂದು ಕೊಟ್ಟಿರೋಂಥ ಕಂಟೆಂಟಲ್ಲಿ ಅದು ಏನಾದರೂ ಜಾಸ್ತಿ ವ್ಯೂಸ್ ಬಂದುಬಿಡ್ತು ಅಂತಂದರೆ ನಿಮ್ಮ ಕೈಲಿ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ತಡ್ಕೊಳ್ಳಿಕ್ಕೆ ಆಗ್ತಾನೇ ಇಲ್ಲ. ನನಗೆ ಒಂದು ಎರಡು ನನ್ನಿಂದ ಅದು ನಾಂದಿ ಆಗಿದ್ದು ಅಂತಂದರೆ, ಒಂದು ರಾಯರಿಗೆ ಕರ್ಪೂರ ಊದ್ಕಡ್ಡಿ ಮತ್ತು ಅರ್ಶಿನ ಕುಂಕುಮ ಇಡಬಾರ್ದು ಅನ್ನೋದೊಂದು. ಮತ್ತು ಅದಾದಮೇಲೆ ನಾನು ವ್ರತ ಒಂದು ಮಾಡಿದ್ದೆ, ಅದನ್ನೂ ತೊಗೊಂಡಿದ್ಯಾ. ಇನ್ನು ಯಾವ ಮಟ್ಟಕ್ಕೆ ನೀನು ನನ್ನ ಅಭಿಮಾನಿ ಆಗಿದ್ಯಾ ಅಂತಂದರೆ ನನಗೆ ನಂಬಕ್ಕಾಗ್ತಿಲ್ಲ, ನಿನ್ನಂಥ ನಾಯಿಗಳು ನನಗೆ ಅಭಿಮಾನಿಗಳಿದ್ದಾರಾ ಅಂತ ಅಂದ್ಬಿಟ್ಟು. ನಿನ್ನ ನಾಯಿಗೆ ಹೋಲ್ಸೋಕ್ಕೂ ನನಗೆ ಅಸಹ್ಯ ಅನಿಸ್ತಿದೆ. ಯಾಕಂತಂದರೆ ನಮ್ಮನೇಲಿರೋ ನಾಯಿಗಳನ್ನ ನಮ್ಮನೆ ಮಕ್ಕಳಂತೆ ನಾವು ನೋಡ್ಕೊಂಡಿದ್ದೀವಿ. ನಿನ್ನ ನಿನ್ನನ್ನು ಏನಕ್ಕೆ ಹೋಲಿಸ್ಬೇಕು ಅನ್ನೋದೇ ನನಗಂತೂ ಅರ್ಥ ಆಗ್ತಾ ಇಲ್ಲ ನನಗೆ. ನಿನ್ನ ಇಡೀ ಯೂಟ್ಯೂಬ್ ಚಾನಲ್ನಲ್ಲೇ ಹುಡುಕಿದ್ವಿ ಅಂತಂದರೆ ನಿನ್ನ ನೀನಾಗಿ ನಿನ್ನದೇ ಆದಂತಹ ಓನ್ ಕಂಟೆಂಟ್ ಒಂದು ಇಲ್ಲ. ಯಾರಾದರೂ ಇನ್ನೊಬ್ಬರು ಯೂಟ್ಯೂಬರ್ ಮಾಡಿರುವಂತಹ ವೀಡಿಯೋಗಳನ್ನ ನೋಡ್ಕೊಂಬಿಡ್ತೀಯಾ, ಅವ್ರ ಹತ್ರ ಒಂದಿಷ್ಟು, ಇವ್ರ ಹತ್ರ ಒಂದಿಷ್ಟು, ಇವ್ರ ಹತ್ರ ಒಂದಿಷ್ಟು, ಅಲ್ಲಿಂದ ಒಂದು ಒಂದು ಸ್ವಲ್ಪ ಪಾಯಿಂಟ್ಗಳನ್ನ ತೊಗೊಂಬಿಡ್ತೀಯಾ, ಆಮೇಲೆ ನಿಂದೆ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿ ಹಾಕ್ತೀಯ. ಆಮೇಲೆ ಇನ್ನೊಂದು ಯಾರಾದರೂ ಒಬ್ಬರು ಒಂದು ವೀಡಿಯೋಗಳನ್ನ ಹಾಕಿ ವೈರಲ್ ಆಗಿತ್ತು ಅಂತ ಇಟ್ಕೋ, ಆ ಒಂದು ಇದಕ್ಕೆ ವೈರಲ್ ಆಗಿರೋ ಇದಕ್ಕೆ ಹಾಗೆ ಮಾಡಬಾರ್ದು ಅಂತ ಅಂದ್ಬಿಟ್ಟು ಒಬ್ಬರು ಒಳ್ಳೇದು ಹೇಳಿದ್ದಾರೆ ಅಂತಂದರೆ ಅದಕ್ಕೆ ಕೆಟ್ಟದನ್ನು ಸೃಷ್ಟಿ ಮಾಡಿಕೊಂಡು ನೀನು ಹೇಳಿರ್ತೀಯ. ಅದೇ ಥರನೇ ನೀನು ಯೂಟ್ಯೂಬ್ ಚಾನಲ್ನಲ್ಲಿ ನೀನು ಮಾಡ್ಕೊಂಡು ಬರ್ತಾ ಇರ್ತೀಯ. ಇವತ್ತಿಗೂ ಹೇಳ್ತೀನಿ ಕೇಳು, ನಾನು ನಿನ್ನ ಥರ ತಿಂಗಳಿಗೆ ಒಂದು ನೂರು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿಲ್ಲ. ದಿನಕ್ಕೊಂದು ವೀಡಿಯೋನ ನಾನು ದಿನಕ್ಕೆ ಎರಡು ಮೂರು ವೀಡಿಯೋನ ನಾನು ಅಪ್ಲೋಡ್ ಮಾಡ್ತಿಲ್ಲ. ಒಂದು ಒಂದು ತಿಂಗ್ಳಿಗೆ ಒಂದೇ ಆಗಲಿ, ವರ್ಷಕ್ಕೆ ಒಂದೇ ಆಗಲಿ, ನನ್ನದೇ ಓನ್ ಕಂಟೆಂಟ್ ಇರುತ್ತೆ, ನನ್ನದೇ ಓನ್ ಆಗಿದ್ದಿರುತ್ತೆ. ಅದು ನನಗೆ ಸರಿ ಅನ್ನಿಸ್ತು ಅಂತಂದರೆ, ಅದು ಸತ್ಯ ಇತ್ತು ಅಂತಂದರೆ ಒಂದಲ್ಲ ಎರಡಲ್ಲ ಮೂರ್ನಾಲ್ಕು ಕಡೆ ನನಗೆ ಕೇಳಿ ಅದು ನಿಜ ಅಂತ ನನಗೇನಾದರೂ ಬಂತು ಅಂತಂದರೆ ಆಮೇಲೆ ನಾನೊಂದು ವೀಡಿಯೋ ಮಾಡಲಿಕ್ಕೆ ಮುಂದಾಗ್ತೀನಿ ಹೊರತು ನಿನ್ನ ಥರ ಯಾರೋ ಒಂದು ವೀಡಿಯೋ ಮಾಡಿರೋದನ್ನು ಕಂಟೆಂಟ್ಗಳನ್ನ ತೊಗೊಂಬಿಟ್ಟು ಅದಕ್ಕೆ ಅಪೋಸಿಟ್ ಆಗಿ ಅದಕ್ಕೆ ವಿರೋಧ ವಿರುದ್ಧವಾಗಿ ಎಲ್ಲನೂ ನಾನು ಮಾಡಿಕೊಂಡು ಕೂತಿಲ್ಲ. ನೀನು ಎಷ್ಟು ಬರ್ಗೆಟ್ ಕೂತಿದ್ಯಾ ಅಂತಂದರೆ ನನ್ನ ಚಾನಲ್ಗೆ ಹೋಗ್ಬಿಟ್ಟು ನೀನು ನಾನು ಬೇಕಿಂಗ್ ಮಾಡ್ತಿರೋ ಒಂದು ವೀಡಿಯೋಗಳನ್ನ ನೋಡಿಬಿಟ್ಟು ಫಸ್ಟು ಅವ್ರು ಆ ಥರ ಮಾಡ್ತಿದ್ರು, ಇವಾಗ ರಾಯರದಕ್ಕೆ ವ್ಯೂಸ್ ಮತ್ತು ರಾಯರದಕ್ಕೆ ವ್ಯೂಸು ಮತ್ತು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ ಅಂತ ಅಂದ್ಬಿಟ್ಟು ಇವಾಗ ಇದನ್ನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಿದ್ಯಲ್ವ, ಇನ್ನೆಷ್ಟು ಬರ್ಗೆಟ್ ಕೂತಿದ್ಯಾ, ಇನ್ನೆಷ್ಟು ಕೆಲಸ ಕಾರ್ಯಗಳಿಲ್ಲದೆ ನೀನು ಕೂತಿದ್ಯಾ ಅಂತ ಅನ್ನೋದನ್ನು ನಿನ್ನ ಒಂದು ಇದರಲ್ಲೇ ನೀನು ಕೂತು ಯೋಚನೆ ಮಾಡಿ ನೋಡು, ಇನ್ನೆಷ್ಟು ಖಾಲಿ ಕೂತಿದ್ಯಾ ನೀನು ಅಂತ ಅಂದ್ಬಿಟ್ಟು ಕಂಟೆಂಟ್ಗಳಿಲ್ದಿರ.
ಇನ್ನು ವ್ರತದ ಬಗ್ಗೆ ಹೇಳಬೇಕು ಅಂತಂದರೆ ಖಂಡಿತವಾಗ್ಲೂ ಹೌದು, ನಾನು ಮಾಡಿ ಫಲ ಪಡ್ಕೊಂಡು ನಂತರನೇ ನಾನು ನಲವತ್ತೆಂಟು ದಿನ ಕಾಯ್ದಿದ್ದೀನಿ. ನಾನು ಫಲ ಪಡ್ಕೊಂಡಾದ ನಂತರನೇ ನಾನು ಜನಗಳಿಗೆ ತಲುಪಿಸುವಂತಹ ಕೆಲಸಗಳನ್ನ ನಾನು ಮಾಡಿದ್ದೀನಿ. ಸುಮ್ಮ ಸುಮ್ಮನೆ ಏನೋ ನಾನು ಮಾಡಿಬಿಟ್ಟೆ, ನನಗೆ ಹಿಂಗಾಯಿತು ಹಂಗಾಯಿತು ಅಂತ ಅಂದ್ಬಿಟ್ಟು ನಾನು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ನಾನು ತಂದಿಲ್ಲ. ಇವಾಗ್ಲೂ ನಾನು ಹೇಳ್ತೀನಿ, ನಾನು ವ್ರತ ನನ್ನನ್ನು ವಿಡಿಯೋ ನೋಡಿ ಯಾರಾದರೂ ಮಾಡಿದವ್ರು ಇದ್ದಾರೆ ಅಂತಂದರೆ ಅವ್ರಿಗೇನಾದರೂ ಅನುಭವ ಆಗಿತ್ತು ಅಂತ ನಾನು ಈಗಲೂ ಹೇಳಿದ್ದೀನಿ, ಶೇರ್ ಮಾಡ್ಕೊಳ್ಳಿ ಅದನ್ನು ಅಂತ ಅಂದ್ಬಿಟ್ಟು. ಶೇರ್ ಮಾಡ್ಕೊಂಡಾಗ ಗೊತ್ತಾಗುತ್ತೆ. ಯಾಕಂತಂದರೆ ನಾ ನನಗೆ ಯಾರು ಹೇಳ್ಕೊಟ್ರು ಮತ್ತು ನಾನು ಇನ್ನೊಬ್ರಿಗೆ ಯಾರಿಗೆ ಹೇಳ್ಕೊಟ್ಟಿದ್ದೀನಿ ಅವ್ರಿಗೆಲ್ಲನೂ ಫಲ ಸಿಕ್ಕಿದೆ. ಆ ಇದರಿಂದ ನಾನು ಯಾರಿಗಾದ್ರೂ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ನಾನು ಮಾಡಿರೋದು. ನಿನ್ನ ಹಾಗೆ ಮಾಟ ಮಂತ್ರದ ಪೋಸ್ಟ್ಗಳನ್ನ ಹಾಕ್ಕೊಂಡು ಇನ್ನೊಬ್ರ ಮನೆ ಹಾಳು ಮಾಡೋದು, ಇನ್ನೊಬ್ರ ಮನೆ ಕನ್ನ ಹಾಕುವಂಥ ಕೆಲಸ ನಾನು ಮಾಡ್ತಿಲ್ಲ. ಇವಾಗಲೂ ನಿನ್ಗೆ ಓಪನ್ನಾಗಿ ಚಾಲೆಂಜ್ ಆಗ್ತೀನಿ ನಾನು, ಟೀಚರಮ್ಮ ಕೇಳ್ಕೊ, ನಿನ್ನ ನಿಂದೇ ಏನಾದರೂ ಕ ಓನ್ ಕಂಟೆಂಟ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ನೀನು ಮಾಡು. ಅದನ್ನು ಬಿಟ್ಬಿಟ್ಟು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಈ ಥರ ಕಚಡ ಕೆಲಸಗಳನ್ನ ಸುಮ್ಮನೆ ಕೂತ್ಕೊಂಡು ಮಾಡೋ ಕೆಲಸ ಇಲ್ದೇ ಮಾಡ್ಲಿಕ್ಕೆ ಹೋಗಬೇಡಿ. ಯಾರೋ ಒಬ್ಬರು ನಿನಗೆ ಇವಾಗ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಹಿಂದೆ ನಾನು ಅವ್ರ ವೀಡಿಯೋನ ನೋಡಿದೆ, ನಿನ್ನ ವೀಡಿಯೋ ಖಂಡಿತವಾಗ್ಲೂ ನೋಡಲಿಲ್ಲ ತಾಯಿ, ನಾನು ಅವ್ರ ವೀಡಿಯೋನ ನಾನು ನೋಡಿದೆ. ಅವ್ರು ಹೇಳಿದರು, ಅವ್ರು ಒಂದು ನಿನಗೆ ಮಖಕ್ಕೆ ತುಬುಕ್ ತುಬುಕ್ ಅಂತ ಉಗಿತಾ ಇರಬೇಕಾದ್ರೆ ಅವ್ರ ವೀಡಿಯೋನಲ್ಲಿ ಹೇಳಿದರು ಅವರು, ರಾಯರು ಭಕ್ತರು ರಾಯರ ಬಗ್ಗೆ ಏನಾದರೂ ಒಂದು ಇನ್ಫಾರ್ಮೇಷನ್ ಕೊಡಬೇಕಾದ್ರೆ ಏನಾದರೂ ಒಂದು ಮಾತಾಡ್ತಿದ್ದಾರೆ ಅಂತಂದರೆ ಫಸ್ಟು ನಮ್ಮ ಮಾತು ಬಾಯಿಂದ ಬರೋಕ್ಕೂ ಮುಂಚೆ ರಾಯರ ಹತ್ರ ಹೋಗಿ ಆಮೇಲೆ ಬಂದಿರುತ್ತೆ ಮಾತು ಅಂತ ಅಂದ್ಬಿಟ್ಟು. ನೂರಕ್ಕೆ ನೂರು ಸತ್ಯ ಅದು. ಇವತ್ತೇನಾದರೂ ನಾವು ಮಾತಾಡ್ತಿದ್ದೀವಿ ಅಂತಂದರೆ ನಮ್ಮ ಮಾತು ಫಸ್ಟು ರಾಯರ ಹತ್ರ ಹೋಗಿರುತ್ತೆ, ರಾಯರ ಹತ್ರ ಹೋಗಿ ಅದ್ರ ಅಪ್ಪಣೆ ಪಡೆದಾದ ನಂತರ ನಮ್ಮ ಬಾಯಲ್ಲಿ ಬಂದಿರುತ್ತೆ. ಅದನ್ನಷ್ಟೇ ನಾವು ನುಡಿತಾ ಇರ್ತೀವಿ. ನಿನ್ನ ಥರ ಇನ್ನೊಬ್ರಿಗೆ ಶಾಪ ಹಾಕ್ಕೊಂಡು ಇನ್ನೊಬ್ರಿಗೆ ಇದು ಮಾಡಿಕೊಂಡು ಖಂಡಿತವಾಗ್ಲೂ ನಾವು ಬದುಕ್ತಾ ಇಲ್ಲ. ಇನ್ನೂ ಒಂದು ಹೇಳ್ತೀನಿ, ವೃತ್ತಿನಲ್ಲಿ ನೀವು ಶಿಕ್ಷಕಿ ಆಗಿದ್ದೀರಾ ಅಂತ ಹೇಳ್ತಿದ್ದೀರಾ. ನೀವೊಂದು ಶಿಕ್ಷಕಿ ಆಗಿರೋರು ಯಾವ ಥರ ನೀವು ಇನ್ನೊಬ್ರಿಗೆ ನೀವು ಕನ್ವೆ ಮಾಡಬೇಕು ಅಂತಂದರೆ ಒಂದು ವಿಷಯನ ತಪ್ಪು ಸರಿ ಅನ್ನೋದನ್ನು ಒಬ್ರ ಮನಸ್ಸಿಗೆ ನೋವಾಗಬಾರ್ದು, ಒಬ್ಬರಿಗೆ ಹರ್ಟ್ ಆಗಬಾರ್ದು, ಯಾರೊಬ್ರಿಗೂ ಒಂದು ನೋವು ಮಾಡ್ದಂಗೆ ನೀವು ಆ ಒಂದು ವಿಷಯಗಳನ್ನ ನೀವು ಕನ್ವೆ ಮಾಡಬೇಕಾಗಿರುತ್ತೆ. ನೀವು ಹೋಗ್ಬಿಟ್ಟು ಅವ್ರ ಮನೆಗಳು ಹಾಳಾಗೋಗುತ್ತೆ, ಅವ್ರ ಮನೆಗಳು ತಣ್ಣಗಿರಲ್ಲ, ಅವ್ರ ಮನೆಗಳು ಇದಾಗುತ್ತೆ, ಇದೆಲ್ಲ ನಿಮಗೆ ಶ್ರೇಯಸ್ಸೇ ಅಲ್ಲ. ನಿಮಗೆ ಶ್ರೇಯಸ್ಸೋ ಇಲ್ವೋ ಗೊತ್ತಿಲ್ಲ, ನಿಮ್ಮ ಒಂದು ವೃತ್ತಿ ಜೀವನಕ್ಕೆ ಇದು ಶ್ರೇಯಸ್ಸೇ ಅಲ್ಲ. Anyhow thank you teacher ಅಮ್ಮ. Thanks ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಾನು ಲೈಫ್ ಕುಗ್ತಿದೆ ಅಂತ ನಾನು ಒಂದು ಇದಾಗಿರೋವಂಥ ಸಂದರ್ಭದಲ್ಲಿ ನನ್ನನ್ನು ನೀನು ರಾಯರ ಮೂಲಕ ಬಂದು ನೆಗೆಟಿವ್ ವೇನಲ್ಲಿ ನೀನು ಬಡ್ದು ಎಬ್ಬಿಸಿದ್ಯಾ ಅಂತ ನಾನು ನಿಮಗೆ thanks ಹೇಳ್ತಾ ಇದ್ದೀನಿ. ನನ್ನ ಸಬ್ಸ್ಕ್ರೈಬರ್ಸ್ಗೆ ಇನ್ನೂ ಒಂದು ಮಾತು ಹೇಳ್ತೀನಿ ನಾನು. ನಾನು ಈ ಒಂದು ಒಂದೂವರೆ ತಿಂಗಳಿಂದ ನಾನು ಏನಕ್ಕೆ ವೀಡಿಯೋ ಮಾಡಲಿಲ್ಲ ಅನ್ನೋದು ಕೆಲವೊಬ್ಬರು ಇನ್ಸ್ಟಾಗ್ರಾಮ್ನಲ್ಲಿ ನನ್ನನ್ನು ಫಾಲೋ ಮಾಡ್ತಿರೋರಿಗೆ ಗೊತ್ತಿರುತ್ತೆ. ನಮ್ಮ ಮನೆಯಲ್ಲಿ ಎರಡು ನಾಯಿನ ಸಾಕಿರ್ತೀವಿ ನಾವು. ಅದರಲ್ಲಿ ಒಂದು ರೂಬಿ ಅಂತ ಅಂದ್ಬಿಟ್ಟು ಅವಳು ಹತ್ತು ವರ್ಷದಿಂದ ನಮ್ಮ ಮನೆಯಲ್ಲಿದ್ಲು. ಅವಳು ಇದ್ದಕ್ಕಿದ್ದಂಗೆ ಸ್ವಲ್ಪ ಏನೋ ಇದರಲ್ಲಿ ತೀರೋಗ್ತಾಳೆ. ತೀರೋದಾಗ ನಾನು ಕಂಪ್ಲೀಟ್ಲಿ ಕಂಪ್ಲೀಟ್ಲಿ ನಾನು ಸ್ವಲ್ಪ ಡೌನ್ ಆಗ್ತೀನಿ. ಆ ಒಂದು ಇದರಿಂದನೇ ನನಗೆ ಯಾವೊಂದು ಯೂಟ್ಯೂಬ್ನಲ್ಲೂ ನಾನು ವೀಡಿಯೋ ಮಾಡ್ತಿಲ್ಲ. ಈವನ್ ನಾನು ರಾಯರಿಗೆ ಅಭಿಷೇಕ ಮಾಡೋದು ನಿಲ್ಲಿಸಿ ಎರಡು ತಿಂಗಳಾಗಿದೆ.
ಒಂದು ಸ್ವಲ್ಪ ದಿನ ನನಗೆ ಯಾವುದ್ರ ಮೇಲೂ ಮನಸ್ಲಿಲ್ಲ, ರಾ ಮನಸ್ಸಿರಲಿಲ್ಲ. ರಾಯರಿಗೆ ಪೂಜೆ ಮಾಡಲಿಕ್ಕೆ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಯಾವುದಕ್ಕೂ ಮನಸ್ಸಿರಲಿಲ್ಲ. ಬಟ್ ಲೈಫು ಮೂವ್ ಆಗಲೇಬೇಕಿದೆ, ಏನೇ ಆದರೂ ಏನೇ ಹೋದರೂ ಸಹ ಮುಂದೆ ನಾವು ಸಾಗಲೇಬೇಕಾಗಿದೆ. ಸೊ ಆ ಇದರಿಂದ ನಾನು ನೋಡೋಣ, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತೂ ಚೆನ್ನಾಗಿರಲಿಲ್ಲ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗೆ ಗುರುವಾರನೇ ಬಿದ್ದಿದೆ ನ್ಯೂ ಇಯರು, ಆವತ್ತಿಂದ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಕೂತಿದ್ದೆ. ಹೀಗೆ ರಾಯ ರಾಯರಿಗೆ ಹೂವು ಪ ರೆಡಿ ಮಾಡ್ತಿರುವಂತಹ, ಗುರುವಾರಕ್ಕೆ ಹೂವು ರೆಡಿ ಮಾಡ್ತಿರುವಂತಹ ಟೈಮಲ್ಲಿ ಈ ಒಂದು ವೀಡಿಯೋ ಸಿಕ್ತು. ನಾನು ನೋಡಬಾರ್ದು ಅನ್ನೋ ಇದರಿಂದ ನಾನು ನೋಡಿದೆ. ಈ ಒಂದು ಕೇಡಿಗೆ ನಾನು ನೋಡಿದೆ ಅನಿಸುತ್ತೆ ಆ ವಿಡಿಯೋನ. ಕೇಡಿಗೆ ನೋಡಿದ್ರೂ ಪರವಾಗಿಲ್ಲ, ಆಗಿದೆ ಬಿಡಿ ಅವ್ರಿಗೆ ಮರ್ಯಾದೆ ಏನು ಅಂತ ಅಂದ್ಬಿಟ್ಟು. ಬಟ್ ಆ ಒಂದು ಇದರಲ್ಲಿ ನಾನು ಕುಗ್ಗಿದ್ದೆ. ಆ ಒಂದು ಕುಗ್ಗಿರೋ ಅಂಥ ಇದರಲ್ಲಿ ನನಗೆ ಹೇಗಾಗಿತ್ತು ಅಂತಂದರೆ, ಲೈಫಲ್ಲಿ ಏನೂ ಇಲ್ಲ, ಎಲ್ಲನೂ ಕಳ್ಕೊಂಬಿಟ್ಟೆ ಅನ್ನೋ ಒಂದು ಫೀಲಿಂಗ್ ಬಂದ್ಬಿಡ್ತು ಅವಳನ್ನ ನಾನು ಕಳ್ಕೊಂಡ್ಮೇಲೆ. ಆ ಇದರಿಂದನೇ ನಾನು ಯಾವುದೇ ರೀತಿ ವೀಡಿಯೋ ಆಗಿರಲಿ, ಪೂಜೆನೇ ಆಗಿರಲಿ ಕರೆಕ್ಟಾಗಿ ನಾನು ಮನೆಯಲ್ಲಿ ಮಾಡ್ತಾ ಇರಲಿಲ್ಲ. ಸೊ ಆ ಇದರಿಂದ ನಾನು ಯಾವುದೇ ರೀತಿ ವೀಡಿಯೋಗಳನ್ನ ಮಾಡಿರಲಿಲ್ಲ. ಇವಾಗ ಸ್ಟಾರ್ಟಪ್ ಮಾಡ್ಕೊತೀನಿ. ಮೇಡಮ್ ಅವ್ರು ಎಬ್ರಿಸಿದ್ದಾರೆ, ಟೀಚರ್ ಅಮ್ಮ ಅವರು, ನೀನು ಹಿಂಗೆ ಮಲ್ಕೊಬಾರ್ದು ಎದೋಳು ಅಂತ ಅಂದ್ಬಿಟ್ಟು. ಸೊ ಎದ್ದಿದ್ದೀನಿ. ಇನ್ನೂ ಹೇಳ್ತಿದ್ದೀನಿ ಕೇಳಿ, ಇನ್ನು ಮುಂದಕ್ಕೆ ನೀವು ಇದಕ್ಕೆ ಅಪೋಸಿಟಾಗಿ ನೀವು ವೀಡಿಯೋ ಏನಾದರೂ ಮಾಡಿದ್ರಿ ಅಂತಂದರೂ ನಾನು ಅದಕ್ಕೆ ರಿಯಾಕ್ಟ್ ಮಾಡಲ್ಲ ನಾನು. ಯಾಕಂತಂದರೆ ನೀವು ಒಂದು ಕಚಡ ಅಂತ ಗೊತ್ತಾದ ಮೇಲೆ ಅದು ಕಚಡನೇ. ನೀವೊಂದು ಈ ಥರ ಕೆಲಸ ಮಾಡ್ತಿದ್ದೀನಿ ಅಂತಂದರೆ ಇವಾಗ ನಾವು ಹೇಳಲಿಕ್ಕೂ ಆಗಲ್ಲ ನಿಮಗೆ, ನಿಮಗಿಂತ ನಾವು ವಯಸ್ಸಲ್ಲೂ ಚಿಕ್ಕವ್ರು ಇರ್ತೀವಿ, ಇಲ್ಲ ಏನಿರ್ತೀವೋ ಅನ್ನೋದು ನಮಗಂತೂ ಗೊತ್ತಾಗಲಿ ಗೊತ್ತಾಗ್ತಿಲ್ಲ ನನಗೆ. ನಾನು ಇಷ್ಟು ಮಾತಾಡಿರೋದೇ ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ನಾನು ತಪ್ಪು ಅಂತ ನಾನು ಅನ್ಕೊತೀನಿ. ಯಾಕಂದರೆ ಅಷ್ಟು ಕೋಪ ಬರ್ತಿದೆ ನನಗೆ, ಅಷ್ಟು ಇದಾಗ್ತಿದೆ ನನಗೆ. ಅಷ್ಟು ಇದು ಮಾಡಿಕೊಂಡು ನೀವು ಒಬ್ರನ್ನ ಟಾರ್ಗೆಟಾಗಿ ತೊಗೊಂಡು ಒಬ್ರನ್ನ ಇದು ಮಾಡಿಕೊಂಡು ತುಳಿದು ಬದುಕ್ತೀವಿ ಅಂತಂದರೆ ಅದು ನಿಜವಾಗ್ಲೂ ಅದಕ್ಕೆ ಸಾಧ್ಯ ಇಲ್ಲ. ನೀವು ತುಳಿದು ಬದುಕ್ತೀನಿ ಅಂತಂದರೆ ಬೆಳೆಸೋದಕ್ಕೆ ಅಂತ ಅಂದ್ಬಿಟ್ಟು ಪರಮಾತ್ಮ ಇದ್ದೇ ಇರ್ತಾನೆ. ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ನಾನು ಈ ವಿಡಿಯೋನಲ್ಲಿ ಮಾತಾಡಿರುವಂತಹ ಮಾತಿನಲ್ಲಿ ಏನಾದರೂ ತಪ್ಪಿತ್ತು ಅಂತಂದರೆ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ಇಲ್ಲಿಂದಾನೇ ನಾನು ನಿಮ್ಮ ಪಾದಗಳಿಗೆ ಅಡ್ಬಿದ್ದು ಕ್ಷಮೆನ ಕೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಬಟ್ ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಕೋಪ ಬಂತು. ನಾವೇನು ಕಳ್ತನ ಮಾಡ್ತಿಲ್ಲ, ಇಲ್ಲ ಇನ್ನು ಬೇರೆ ಏನು ಕೆಟ್ಟ ಕೆಲಸ ಏನು ಮಾಡ್ತಿಲ್ಲ. ರಾಯರು ಪೂಜೆ ಬಗ್ಗೆ, ರಾಯರು ಇದ್ರ ಬಗ್ಗೆ ಒಂದು ನಮಗೆ ತಿಳಿದಿರುವಂತಹದ್ದನ್ನು ನಾವು ಹೇಳ್ಕೊಡ್ತಿದ್ದೀವಿ. ಅದನ್ನು ತೊಗೊಂಬಂದ್ಬಿಟ್ಟು ನಮ್ಮ ಮನೆ ಮಂದಿಗಳನ್ನೆಲ್ಲ ತೊಗೊಂಬಂದ್ಬಿಟ್ಟು ಅವ್ರ ಮನೆ ಹಾಳಾಗುತ್ತೆ, ಅವ್ರ ಮನೆ ತಣ್ಣಗಿರಲ್ಲ, ಅವೆಲ್ಲ ಹೇಳೋದು ನಿಜವಾಗ್ಲೂ ಕೇಳಿ ಹೇಳ್ತೀನಿ ಕೇಳಿ, ಖಂಡಿತವಾಗ್ಲೂ ತಪ್ಪು. ಅವರು ನನಗೆ ಹೇಳಿದಾರೋ ಇನ್ನೊಬ್ರಿಗೆ ಹೇಳಿದಾರೋ ನನಗೆ ಗೊತ್ತಿಲ್ಲ. ಅದನ್ನು ನನಗೆ ಹೇಳ್ದೇ ಅವರು ಇನ್ನೊಬ್ರಿಗೆ ಹೇಳಿದರು ಅಂತಲೇ ನಾನು ಇಟ್ಕೊಂಡೆ ಅಂತಂದರೆ ಅವ್ರದ್ದು ಒಂದು ಮನೆ ಅಲ್ವಾ, ಅವ್ರದ್ದು ಒಂದು ಸಂಸಾರ ಅಲ್ವಾ, ಯಾವ ಟೈಮ್ ಹೇಗಿರುತ್ತೆ ಅನ್ನೋದನ್ನು ಖಂಡಿತವಾಗ್ಲೂ ನಿಜವಾಗ್ಲೂ ಗೊತ್ತ ಗೊತ್ತಿರಲ್ಲ. ಯಾವ ಬಾ ದರಿದ್ರ ಬಾಯಿಗಳಲ್ಲಿ ಏನು ಮಾತಾಡ್ತಾರೆ ಅನ್ನೋದು ಗೊತ್ತಿರಲ್ಲ. ಅದು ಒಂದಿನ ಅವ್ರು ಇನ್ನೊಬ್ರಿಗೆ ಇನ್ನೊಬ್ರಿಗೆ ಹೇಳ್ತಾ ಇರ್ತಾರೆ, ಅದು ಅವ್ರ ಮನೆಗೆ ತಟ್ಟು ತಟ್ಟಿರುವಂತಹ ಒಂದು ಘಟನೆಗಳನ್ನ ನಾವು ಇವತ್ತಿಗೂ ಸಹ ನೋಡಿದ್ದೀವಿ, ಅದನ್ನು ನೋಡ್ತಾನೂ ಇದ್ದೀವಿ. ಅದನ್ನು ಅರ್ಥ ಮಾಡ್ಕೊಳ್ದೇನೆ ಅವರು ಒಂದು ಏನು ಹೇಳ್ತಾರೆ, ವ್ಯೂವ್ಸು ಮತ್ತು ಸಬ್ಸ್ಕ್ರೈಬರ್ಸ್ನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಏನೋ ಒಂದು ಬೇಕಾಬಿಟ್ಟಿಗಳನ್ನ ಇನ್ನೊಬ್ಬರನ್ನ ತುಳಿದು ಬದುಕೋ ಅಂಥ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಮತ್ತು ಇನ್ನೂ ಒಂದು ಟೀಚರ್ ಅಮ್ಮ ನಾನು ಹೇಳ್ತಾ ಇದ್ದೀನಿ, ಇದಕ್ಕೆ ಇದಕ್ಕೇನೋ ಈ ವಿಡಿಯೋಗೆ ನೀವೇನಾದರೂ ರಿಯಾಕ್ಟ್ ಮಾಡಿದ್ರಿ ಅಂತಂದ್ರೂ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಇನ್ನು ಯಾವತ್ತೂ ಕೂಡ ನಾನು ನೀವು ರಿಯಾಕ್ಟ್ ಮಾಡಿದ್ರೆ ಮಾಡ್ಕೊಳ್ಳಿ, ಇನ್ನು ಯಾವತ್ತೂ ಅಷ್ಟೇನೆ ನೀವು ರಿಯಾಕ್ಟ್ ಮಾಡಿರೋದ್ರ ಬಗ್ಗೆ ಆಗಲಿ, ನೀವೊಂದು ವೀಡಿಯೋ ಮಾಡಿರೋದ್ರ ಆಗಲಿ, ನಿಮ್ಮ ಒಂದು ಹೆಸರನ್ನ ನಾನು ನನ್ನ ಬಾಯಲ್ಲಿ ತಗೊಳ್ಳೋದಾಗಿರಲಿ, ನಾನು ನಿಜವಾಗ್ಲೂ ಇನ್ನು ನೆಕ್ಸ್ಟ್ ನೀವೇನೇ ಈ ವಿಡಿಯೋಗೆ ವಿರುದ್ಧವಾಗಿ ರಿಯಾಕ್ಟ್ ಮಾಡಿ ವೀಡಿಯೋಗಳನ್ನ ಮಾಡಿದ್ರಿ ಅಂತಂದ್ರೂ ನಾನು ಮಾಡ್ಲಿಕ್ಕೆ ಹೋಗಲ್ಲ. ಈ ವಿಷಯನ ನಾನು ಇಷ್ಟಕ್ಕೆ ಇಲ್ಲಿಗೆ ಬಿಡ್ತಾ ಇದ್ದೀನಿ. ಬಟ್ ನೀವು ಒಂದು ಶಿಕ್ಷಕಿ ಆಗಿ ಒಂದು ವೀಡಿಯೋನ ಮಾಡ್ತಿದ್ದೀರಿ ಅಂತಂದರೆ ಒಬ್ಬರು ಮನಸ್ಸಿಗೆ ನೋವು ಮಾಡ್ದಂಗೆ ವೀಡಿಯೋಗಳನ್ನ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ ಅಷ್ಟೇ ವಿನಃ ಬೇರೆ ಏನೂ ಇಲ್ಲ ಅಂತ. ನನ್ನ ನಿಮ್ಮ ಮಧ್ಯೆ ವೈಯಕ್ತಿಕವಾಗಿ ಯಾವುದೇ ರೀತಿ ದ್ವೇಷ ಇಲ್ಲ, ಯಾವುದೇ ರೀತಿ ಇದಿಲ್ಲ. ಬಟ್ ಮಾತಾಡೋವಾಗ ನಿಮ್ಮ ಮಾತು ಮಾತಿನ ಮೇಲೆ ನಿಗಾ ಇರಲಿ ಅಂತ ನಾನು ಹೇಳ್ತೀನಿ ಅಷ್ಟೇನೆ. ಅದನ್ನು ಬಿಟ್ಟು ನನಗೆ ಬೇರೆ ಏನೂ ಗೊತ್ತಿಲ್ಲ. ಹಾಗೆ ನೀವು ಈ ವಿಡಿಯೋ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.